ಗ್ರಾಮ ಆಡಳಿತಾಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ಸ್ಥಗಿತಗೊಂಡ ರೈತರ ಕೆಲಸ ಕಾರ್ಯಗಳು. ಗ್ರಾಮ ಆಡಳಿತಾಧಿಕಾರಿಗಳ ಮೂರು ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನು ಆಗ್ರಹಿಸಿದ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಗುರಣ್ಣ ಹಂಡಿಯವರ ಪ್ರತಿಭಟನೆ. ಹೌದು, afzalpur ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಕೈಗೆ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ಸಂಘದ ತಾಲೂಕು ಅಧ್ಯಕ್ಷ ಗುರಣ್ಣ ಹಂಡಿಯವರ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದರು. ಮೊಬೈಲ್ ಆ್ಯಪ್ ಬಳಕೆ, ವೆಬ್ ಪೇಜ್ ಸಮಸ್ಯೆ ಸೇರಿದಂತೆ ರಜಾ ದಿನಗಳಲ್ಲಿಯೂ ಕೂಡ ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲದೆ ಸದಾ ಮಾನಸಿಕ ಒತ್ತಡಗಳ ನಡುವೆ ಕೆಲಸ ಮಾಡ್ತಾ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳನ್ನು ರಾಜ್ಯ ಸರ್ಕಾರವು ಮಾನವೀಯ ನೆಲೆಗಟ್ಟಿನ ಆಧಾರದ ಮೇಲೆ ಬಗೆಹರಿಸಿ ಅನುಕೂಲ ಮಾಡಿಕೊಡಬೇಕು ಅಂತ ಆಗ್ರಹಿಸಿದರು. ಸಂಘದ ಅಧ್ಯಕ್ಷ ಗುರಣ್ಣ ಹಂಡಿಯವರು ಸಂದರ್ಭದಲ್ಲಿ ಮಾತನಾಡಿದರು. ಸೇವಾ ಜ್ಯೇಷ್ಠತೆ ಆಧಾರದ ಮೇಲೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಸೇವಾ ಮುಂಬಡ್ತಿ ನೀಡುವುದು, ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವುದು ಸೇರಿದಂತೆ ರಾಜ್ಯದಾದ್ಯಂತ ಕರ್ತವ್ಯ ನಿರ್ವಹಿಸ್ತಾ ಇರುವ ಐದು ಸಾವಿರಕ್ಕೂ ಹೆಚ್ಚು ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲ ಸೂಚಿಸಿರುವ ರಾಜ್ಯ ಸರ್ಕಾರ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ರಾಜ್ಕುಮಾರ್ ಗುಣಾರಿ ಅವರು ಕೂಡ ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘದ ಅಧ್ಯಕ್ಷರು ಗ್ರಾಮ ಆಡಳಿತಾಧಿಕಾರಿಗಳು ಮುಷ್ಕರ ನಡೆಸ್ತಾ ಇರುವ ಸ್ಥಳಕ್ಕೆ ತೆರಳಿ ತಮ್ಮ ಬೆಂಬಲವನ್ನು ಸೂಚಿಸಿದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಗಣಾರಿ ರಾಜ್ಕುಮಾರ್ ಗುಣಾರಿ, ಗುರಣ್ಣ ಹಂಡಿ, ಸಂಗಪ್ಪ ಬಗ್ಲಿ, ಶರಣು ನಡಗಡ್ಡಿ, ಸೂರ್ಯಕಾಂತ ಜಮಾದರ್, ಗಿರೀಶ್ ಜಮಖಂಡಿ, ಸಿದ್ದು ಕುಂಬಾರ್, ಮಂಜುನಾಥ ಜಾಲಗಾರ್, ರಮೇಶ್ ಕೋಲಾರ್, ಮೋದಿನ್ ಭಗವಾನ್, ಸಂಗಪ್ಪ ಬಗ್ಲಿ, ಗಂಗಾಧರ್ ಹಚಡದ್ ಹಾಗೂ ಅಣ್ಣಾರಾಯ್ ಜಮಾದರ್, ಅಪ್ಪು ಜಮಾದರ್, ಯಲ್ಲಪ್ಪ ಜಮಾದರ್, ದೇವೇಂದ್ರ ಜಮಾದರ್, ಶಿವಕುಮಾರ್ ಜಮಾದರ್, ಕಾಜಪ್ಪ ಸಿಂಗೆ, ಮಹಾದೇವಿ, ಶಬಾನಾ ಬಿಲ್ಲಾಡ್, ಮಮತಾಜ್ ಮುಲ್ಲಾ, ವಿಜಯಲಕ್ಷ್ಮಿ ವಂದಾಲೆ, ರಾಜಶ್ರೀ ಯಳಸಂಗಿ, ಶಾನು ಅಳಗಿ, ಕಸ್ತೂರಿ ಹರನಾಳ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣನವರ್.
ಮುಗಿಸ್ರಿ ಅಂತ ಹೇಳ್ತಾರ. ಮತ್ತ ಅವೆಲ್ಲ ಎದಕ್ ಮ- ಸರ್ಕಾರ ಎದಕ್ ತಂದದ ಟ್ವೆಂಟಿ ಒನ್ ಡೇಸ್ ಅಂತೇಳಿ? ಡಾಕ್ಯುಮೆಂಟ್ ವೆರಿಫೈ ಮಾಡಾಕ. ಆ ಒಬ್ರಿಗೆ ಆ ನಮ್ದು ಆ, ಎಷ್ಟು ಸಹಜವ ಅಂದ್ರೆ ಆ, ಐವತ್ತೊಂಬತ್ತು ಸಹಜ ಅದಾವ ಆಕ್ಚುಲಿ ಇಲ್ಲಿರೋದು. ನಾವು ಸಿಬ್ಬಂದಿ ಇರೋದು ಮೂವತ್ತು ಜನ. ಅಂದ್ರೆ ಒಬ್ಬ ವ್ಯಕ್ತಿ ಡಬಲ್ ಕೆಲಸ ಮಾಡ್ತಾ ಇದೀವಿ. ಎರಡ್ ಹಳ್ಳಿ ಸಹಜ ನಾವು ವರ್ಕ್ ಲೋಡ್ ತಗೋತಾ ಇದೀವಿ. ಸಿಬ್ಬಂದಿ ಕೊರತೆ ಇದೆ. ಇಷ್ಟೆಲ್ಲಾ ಸಮಸ್ಯೆಗಳು ಸ- ಸ- ಸರ್ಕಾರ ಗಮನಕ್ಕೆ ತರೋ ಸಲುವಾಗಿ ನಾವಿವತ್ತು ಧರಣಿ ಕೂತಿದ್ದೀವಿ ಸರ್.
ಸರ್ ಗುರು ಅಂಡಿ ಅಂತ ಹೇಳಿ ನಮ್ದು ವಿ ಅಸೋಸಿಯೇಷನ್ ತಾಲೂಕು ಅಧ್ಯಕ್ಷರು. ನಮಗೆ ಈ ಸಂಘಕ್ಕ ಆ, ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರು ನಮ್ಗೆ ಸಾಥ್ ಕೊಟ್ರ, ಎನ್ ಜಿ ಒ ಅಧ್ಯಕ್ಷರು, ನಮ್ಮ ಎಲ್ಲಾ ಮೂರು ಹೋಬಳಿ ಉಪ ತಹಸೀಲ್ದಾರ್ ಸಾಥ್ ಕೊಟ್ರ, ಮತ್ತು ಮೂರು ಹೋಬಳಿಯ ಕಂದಾಯ ನಿರೀಕ್ಷಕರು, ಆಮೇಲೆ ನಮ್ಮ ಸರ್ ತಾಲೂಕಾ ಕಚೇರಿಯ ಸಿಬ್ಬಂದಿಗಳು, ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳು, ಗ್ರಾಮ ಸಹಾಯಕರ ತಾಲೂಕಾ ಸಂಘದ ಅಧ್ಯಕ್ಷರು ಮತ್ತು ಸಮಸ್ತ ಗ್ರಾಮ ಸಹಾಯಕರು, ಇವರೆಲ್ಲರಿಗೂ ನಾವು ಸ- ಸ- ಹೋರಾಟ ಸಕ್ಸಸ್ ಮಾಡಕ ಅವಕಾಶ ಮಾಡಿಕೊಟ್ಟಿದ್ದಕ್ಕ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೇವೆ.
ನಮ್ಮ ಪೇಮೆಂಟ್ ಸರ್ ಹದಿನೈದು ಸಾವಿರದೊಳಗ ನಮ್ಮ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಎಷ್ಟು ತೊಂದರೆ ಆತ ಸರ್. ಈಗಿನ ಕಾಲದಲ್ಲಿ ಯಾವ ರೀತಿ ಇದೆ ರೇಟು ಅನ್ನೋದು ತಮಗಂತೂ ಗಮನಕ್ಕಿದೆ. ಅದು ಕೂಡ ಏನು ಮಾಡ್ತಾ ಇಲ್ಲ. ಮತ್ತೆ ಯಾವ್ದು ಪಿ ಎಫ್ ಸವಲತ್ತಿಲ್ಲ, ಏನೂ ಇಲ್ಲ. ಆಮೇಲೆ ಜಿ ಪಿ ಎಸ್ ಇದು ಮಾಡ್ಬೇಕಾದ್ರ ಗ್ರಾಮ ಲೆಕ್ಕಾಧಿಕಾರಿಗಳು ಎಲ್ಲಾರು ಕೂಡಿ ಹೋಗ್ತೀವಿ. ಆ ಅಲ್ಲಿ ಏನೋ ಒಂದು ಯಾವ್ದೋ ನಮಗ ಪ್ರಾಣಿಗಳ್ನು ಅಟ್ಯಾಕ್ ಮಾಡ್ತಾವ, ಯಾರು ಎಷ್ಟೋ ಜನ ಅಲ್ಲಿ ತೀರ್ಕೊಂಡಂತವ್ರು ಇದ್ದಾರ. ಆ ನಾವು ಎಷ್ಟು ಭಯಭೀತವಾಗಿ ನಾವು ಡ್ಯೂಟಿ ಮಾಡಂತ ಪರಿಸ್ಥಿತಿ ನಮಗ್ ಬಂದ್ ಹೊಟ್ಟೆ ಸರ್. ಇದ್ರ ಬಗ್ಗೆ ನಮ್ಗೆ ಏನಾದ್ರು ಸವಲತ್ತುಗಳು ನಮಗ್ ಒದಗಿಸ್ಕೊಡ್ಬೇಕಂತೇಳಿ ಹಲವು ಬಾರಿ ಮನವಿ ಮಾಡಿದ್ರು ಎಚ್ಚರಿಸುತ್ತಿಲ್ಲ. ಅದಕ್ಕೋಸ್ಕರಾಗಿ ನಾವು ಈ ಅರ್- ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಒಂದು ಗ್ರಾಮ ಸಹಾಯಕನ ಕೊಡ್ಬೇಕು. ಅದಕ್ಕಾಗಿ ನಮ್ಮ ನಿಮ್ಮನ್ನು ಬಿಟ್ಟು ಇದಕ್ಕೆಲ್ಲ ನಿಮ್ಮ ಬೆಂಬಲಕ್ಕೆ ನಾವು ಯಾವತ್ತು ಸಹಾಯತೆಗಿರ್ತೀವಿ. ನಿಮಗೆ ಸವಲತ್ತು ಸಿಕ್ಕರೆ ನಿಮಗೆ ಒಂದು ಮೊಬೈಲ್ ಅಲ್ಲಿ ನೂ ಇಪ್ಪತ್ತು ಮೂವತ್ತರಿಂದ ಆ್ಯಪ್ ಇದಾವೆ ರೀ. ಆ ಆ್ಯಪ್ ಅಲ್ಲಿ ನೀವು ಸ್ಟೋರೇಜ್ ಒಂದೇನೋ ಸೋಷಿಯಲ್ ಮೀಡಿಯಾ ನೋಡ್ಬೇಕಾದ್ರೆ ನೋಡಕ್ ಆಗ್ತಂತ ಇಲ್ಲ. ಯಾಕಂದ್ರೆ ಒಂದು ಮೊಬೈಲ್ ಸವಲತ್ತಿಲ್ಲ. ಪರ್ಸನಲ್ ಆಗಿ ಮೊಬೈಲ್ ಅಲ್ಲಿ ಕೂಡ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಅವ್ರ ಫೋನ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕ್ಷಣದಲ್ಲಿ ನಮ್ಮ ಗ್ರಾಮ ಸಹಾಯಕರ ಫೋನ್ ಅಲ್ಲಿ ತೊಡ ಯೂಸ್ ಮಾಡ್ತಾ ಇದೀವಿ. ಅದಕ್ಕಾಗಿ ಅವರಿಗೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಬಹಳ ತೊಂದರೆ ಇದ್ದ ಕಾರಣಕ್ಕಾಗಿ ಈ ಮುಷ್ಕರವನ್ನು ಇಷ್ಟಕ್ಕೆ ಇಲ್ಲ, ಈ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಯಾವುದೇ ಪ್ರಕ್ರಿಯೆ ಸರ್ಕಾರಲಿಂತ ನೀಡದೆ ಕೊಡುವ ಇದ್ದರೂ ಕೊಡುವ ಮುಂದೆ ಏನ್ ಮಾಡುತ್ತೇವೆ ಅಂತ ಉಗ್ರವಾದ ಒಂದ ಹೋರಾಟನ ಮಾಡ್ಬೇಕಂತ ನಮ್ಮ ಗ್ರಾಮ ಆಡಳಿತ ಹೇಳ್ಕೊಂಡು ನಾವು ಅವರ ಜೊತೆಗೆ ಕೈ ಜೋಡಿಸ್ತೇವೆ ಎಂದು ಹೇಳ್ತೇನೆ. ನಾನು ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್. ಅಣ್ಣಾರೇ ಜಮಾದಾರ್, ಗ್ರಾಮ ಸಹಾಯಕ ಸಂಘದ ತಾಲೂಕು ಅಧ್ಯಕ್ಷರು.
ಆಫೀಸ್ ಅವರ್ಸ್ ಬಿಟ್ಟು ಮೀಟಿಂಗ್ ತಗೋಬೇಡ್ರಿ, ಆಫೀಸ್ ಅವರ್ಸ್ನಾಗೆ ತಗೋರಿ. ಕಂಟಿನ್ಯೂಸ್ಲಿ ಮೀಟಿಂಗ್ ಇಲ್ಲ, ಕೆಲಸ ಮಾಡಕ್ ನಮಗೂನು ಅದು ಬರ್ಡನೆ, ಅದು ನಮ್ಗೇನದು ಶೋಭೆ ಅಲ್ಲ.
ಈಗ ಗ್ರಾಮ ಮಟ್ಟದಲ್ಲಿ ನಿಮ್ಗ ಕಚೇರಿಗಳಿಲ್ಲ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ,
ತಾಲೂಕದಲ್ಲಿ ಇರ್ತಕ್ಕಂಥ ಕಚೇರಿಗಳನ್ನ ತಾವು ಸದ್ಬಳಕೆ ಮಾಡ್ಕೊಳ್ತೀರಿ.
ಮಾಡಿಲ್ಲ. ಅದು ಕ- ಅಫ್- afzalpur ಹೋಬಳಿಯವ್ರಿಗೆ ಮಾತ್ರ ಅದು. ಅಂದ್ರೆ ಎಲ್ಲಾ ಗ್ರಾಮ ಆರ್ ಐ ಆಫೀಸ್ ಅದು, ವಿ ಆಫೀಸ್ ಅಲ್ಲ ಅದು. ವಿ ಆಫೀಸ್ ನಮ್ ನಮ್ ಗ್ರಾಮ ಮಟ್ಟದಾಗೆ ಇರ್ಬೇಕು ಸರ್ ಅದು.
ಹಲವು ಬಾರಿ ಮನವಿಗಳನ್ನು ಕೊಟ್ಟಿದ್ರ ಅಂತ ಹೇಳ್ತೀರಿ. ತಾಲೂಕಿನ ದಂಡಾಧಿಕಾರಿಗಳು ನಿಮ್ಗೆ ಏನಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ಅವ್ರು ಸರ್ಕಾರ ಮಟ್ಟಕ್ಕೆ ರಿಪೋರ್ಟ್ ಮಾಡೋದಿರತ್ತ, ಅವ್ರು ಮಾಡಿರ್ತಾರೆ ಸರ್.
ಅಲ್ಲ, ಅದ್ರ ಅದ್ರ ಪ್ರತಿ ಏನಾದ್ರು ಕೊಟ್ಟಿರ್ಬೇಕಲ್ಲ. ಇಷ್ಟು ಬಾರಿ ಮನವಿ ಮಾಡಿದ್ರು ಅಂತ ಹೇಳ್ತೀರಿ, ಏನಂತ ಪ್ರತಿ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ತಾಲೂಕಾ ಕಚೇರಿ ಒಳಗೆ ಮನವಿ ಕೊಡ್ತೀವ್ರಿ. ಅವ್ರು ಸರ್ಕಾರಕ್ಕೆ ಲೆಟರ್ ಬರೀತಾರ, ಹಿಂಗ ನಾ- ಪ್ರತಿ ತಾಲೂಕಿನಲ್ಲಿ ಇಂಥದ್ ಬ- ಸ್ಪಂದನೆ ಸಿಕ್ಕಿಲ್ಲ, ಸ್ಪಂದನೆ ಸಿಕ್ಕಿಲ್ಲ.
ಅಂದ್ರೆ ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ರೀತಿಯಾದಂತ ಸ್ಪಂದನೆ ಸಿಕ್ಕಿಲ್ಲ.
ಬಂದ ಅನ್ನೋದು ದಂಡಾಧಿಕಾರಿಗಳು ನಿಮಗೆ ಏನ್ ಹೇಳಿದ್ರು?
ನಾವು ಲೆಟರ್ ಬರಿತೀವಪ್ಪ ಅಂತ ಹೇಳಿರ್ತಾರೆ. ಲೆಟರ್ ಬರ್ದಾರ ನಮ್ ಕಣ್
ಬಂದಿರ್ತಕ್ಕಂಥ ಪ್ರತಿಕ್ರಿಯೆ ಏನ್ ಬಂದದ?
ಆ ಪ್ರತಿಕ್ರಿಯೆ ಬರ್ಲಾರ ಬಿಟ್ಟಿಗೆ ಹೋರಾಟ ಮಾಡ್ತಾ ಇದೀವಿ. ಏನೂ ಪ್ರತಿಕ್ರಿಯೆ ಸಿಕ್ಕೇ ಇಲ್ಲ.